ತಿರಿಕಂಡ್ರಲ್ಲ, ತಿರಿಕಂಡೆಟ್ಗೆ ಎತ್ತಿ ಹಿಂಗೆ ಹಣೆಗೊಂದು ಏಟ್ ಹೊಡೆದ ಮಚ್ಚಲ್ಲಿ. ಬೇಡ ಅವನ್ನ ಓಡಿಸ್ಲಿ, ಅವನ್ನೆಲ್ಲರೂ ಬೀದಿ ಪಾಲಾಗಿ ಬಿದ್ದಿರ್ಲಿ ಅಂದ್ರು. ಮದ್ವೆಯಾದ ಒಂದೂವರೆ ವರ್ಷಕ್ಕೇನೆ ನನ್ನ ಹೊಡೆದು ಓಡಿಸ್ಬಿಟ್ರು. ಮಚ್ಚೆತ್ಕಂದು ಮಾಮೂಲಿ ಮಚ್ಚಲ್ಲಿ ಒಂದು ಏಟ್ ಹೊಡೆದ. ಹೊಡೆದ ತಕ್ಷಣ ನಾನು ಬಿದ್ದೋಗ್ಬಿಟ್ಟೆ. ಆಲೆ ನನ್ನ ಗಂಡ ಸತ್ತೋಗ್ಬಿಟ್ಟಿದ್ರು, ಕಾಪಾಡಿ ಅಂತ ನಾನು ಕೇಳ್ಕೊಂಡೆ. ಅವ್ರ ಪಾಪ ಏನು ಕಾಪಾಡ್ತಾರೆ ಸತ್ತಿರೋರ್ನ. ನಾವು ಜಮೀನ್ ಹತ್ರ ಕೆಲಸ ಮಾಡ್ತಿದ್ವಿ. ಅವನು ಬಂದಿರೋದು ನನಗೆ ಗೊತ್ತಿಲ್ಲ. ಮೈದ ರವಿ ಅಂತ ಅವನ ಹೆಸರು, ಅವನ ಹೆಂಡತಿ ಹೆಸರು ಸರಿತಾ ಅಂತ. ಅವಳಿಗೂ ಪನಿಷ್ಮೆಂಟ್ ಆಗಲೇಬೇಕು. ಏನಕ್ಕೆ ಅಂದರೆ ಅವಳಿಂದನೇ ಇಷ್ಟೆಲ್ಲ ಕಾರಣ. ಹೆಂಡ್ತಿ ಮಾತು ಕಟ್ಕೊಂಡು ಅವ್ನು ಹೆಂಡ್ತಿ ಮಾತು ಕಟ್ಕೊಂಡು ನಮಗೆಲ್ಲ ಹಿಡ್ಕೊ ಹೊಡೆಯೋದು ಮಾಡೋದೆಲ್ಲ ಮಾಡ್ತಿದ್ರು. ಪೊಲೀಸ್ ಸ್ಟೇಷನ್ಗೆ ಇಲ್ವಾಲ್ದಲ್ಲಿ ನಾವೆಲ್ಲ ಕಂಪ್ಲೇಂಟ್ ಎಲ್ಲ ಕೊಟ್ಟು ನಮಗೆ ಅಲ್ಲಿ ಮಾಮೂಲಿ ತೀರ್ಮಾನ ಮಾಡಿ ಕೊಡ್ತಿದ್ರು. ಇವಾಗ ಏನು ಮಾಡಿದ್ರು ಅಂದರೆ, ನಾನು ಮಾಮೂಲಿ ಒಳಗಡೆ ಬಟ್ಟೆ ಒಣಗಾಕ್ಬಿಟ್ಟು ಬಂದೆ. ಬಂದಾಗ ಇವನು ಬಂದ. ಬಂದಾಗ ನನ್ನ ಗಂಡ ಒಳಗಿದ್ರು, ಮನೆ ಒಳಗಡೆ ಜಮೀನ್ ಹತ್ರ ಜಮೀನ್ ಹತ್ರ ಮನೆ ಐತೆ, ಅಲ್ಲಿದ್ದರು. ಆವಾಗ ಏನು ಮಾಡಿದ್ರು, ನಾ ಬಂದ್ರನ ನಾನು ಏನಕ್ಕೋ ಬಂದವನೇ ಅಂತ ನಾನು ತಿಳ್ಕೊಂಡೆ. ಬಂದ್ಬಿಟ್ಟು ಏನು ಮಾಡ್ದೆ, ನನಗೆ ತಲೆಗೆ ಫಸ್ಟು ಈ ಕಡೆ ಏಟು ಹೊಡೆದ, ಮಚ್ಚು ಹ್ಞೂ ಮಚ್ಚೆತ್ಕಂಡು ಮಾಮೂಲಿ ಮಚ್ಚಲ್ಲಿ ಒಂದು ಏಟು ಹೊಡೆದ. ಹೊಡೆದ ತಕ್ಷಣ ನಾನು ಬಿದ್ದೋಗ್ಬಿಟ್ಟೆ. ಬಿದ್ದೋಗ್ಬಿಟ್ಟು ನನ್ನ ಗಂಡ ಈ ಕಡೆ ಇದ್ರು ಹಿಂದಗಡೆ. ಅವಾಗ ಏನು ಮಾಡಿದ್ರು, ಅವ್ರು ಹಿಂಗೆ ತಿರಿಕಂಡ್ರಲ್ಲ, ತಿರಿಕಂಡೇಟ್ಗೆ ಎತ್ತಿ ಹಿಂಗೆ ಹಣೆಗೊಂದು ಏಟು ಹೊಡೆದ ಮಚ್ಚಲ್ಲಿ. ಮಚ್ಚಲ್ಲಿ ಹೊಡೆದಾಗ ಅವರು ಅನಾಮತ್ತ ಬಿದ್ದೋದ್ರು. ಬಿದ್ದೋದಾಗ ಅವಾಗ ನಾನು ಎದ್ದೆ. ನಾನು ಎದ್ದಾಗ ನೆಕ್ಸ್ಟ್ ಈ ಕಡೆ ಫಸ್ಟ್ ಈ ಕಡೆ, ಸೆಕೆಂಡ್ ಈ ಕಡೆ ಹೊಡೆದ. ಈ ಕಡೆ ಹೊಡೆದ್ಬಿಟ್ಟು ನನ್ನ ಗಂಡನಿಗೆ ಹೊಡಿಬೇಡ ಕಣಪ್ಪ ಅಂತ ಅಂದ್ಬಿಟ್ಟು ಹಿಡ್ಕೊಳಿಕ್ ಹೋದೆ. ಹಿಡ್ಕೊಳಿಕ್ ಹೋದೇಟ್ಗೆ ಇಲ್ಲಿ ಕೈಗೆ ಇಲ್ಲಿ ಹೊಡೆದವನೆ, ಮತ್ತು ಇಲ್ಲಿ ಭುಜ ಭುಜಕ್ಕೆ ಏಟಾಗೈತೆ, ಮತ್ತು ಬೆನ್ನು ಎರಡು ತವು ತಲೆ ಏಟಾಗೈತೆ ನನಗೆ. ಆಮೇಲೆ ಹಾಕೊಂಡು ಇಲ್ಲೆಲ್ಲ ಒದ್ಬಿಟ್ಟ ಅವನು. ಆವಾಗ ನಾನೇನು ಮಾಡಿದೆ, ನನ್ನ ಗಂಡನ ಯಾವಾಗ ಸಾಯಿಸ್ಬಿಟ್ಟ, ಇನ್ನು ನನ್ನನ್ನು ಬಿಟ್ಟನ ಅಂತ ನಾನು ಈಚೆ ಕಡೆ ಬಂದೆ. ಈಚೆ ಕಡೆ ಬಂದಾಗ ನಮ್ಮ ಮಾರ್ಗೀತಿ ಇದ್ದರು ಮಂಗ್ಳಿ ಅಂತ. ಮಂಗ್ಳಕ್ಕ ಓಡ್ಬಾ ಓಡ್ಬಾ, ನನ್ನ ಗಂಡನ ಸಾಯಿಸ್ಬಿಟ್ಟವನಿ ಅಂತ ನಾನು ಹೇಳ್ದೆ. ಆವಾಗ ಅವರು ಬಂದರು. ಬಂದ ತಕ್ಷಣವೇ ಅವ್ರು ಇವ್ನು ಮಚ್ಚು ತಕ ಬಂದ್ನಲ್ಲ, ಇನ್ನು ನನಗೇನಾರು ಇದು ಮಾಡ್ಬಿಡ್ತಾರೆ ಅಂತ ಅವ್ರಿಗೂ ಭಯ ಇರುತ್ತೆ. ಅವ್ರು ಈ ಕಡೆ ಬಂದ್ಬಿಟ್ರು. ಈ ಕಡೆ ಬಂದಾಗ ಇನ್ನೊಬ್ರು ತಿಮ್ಮೇಗೌಡರು ಅಂತ ಬಂದರು. ಬಂದ ತಕ್ಷಣವೇ ನಾನು ತಿಮ್ಮಪ್ಪಣ್ಣ ನನ್ನ ಕಾಪಾಡೋಣ, ನನ್ನ ಗಂಡನ ಸಾಯಿಸ್ಬಿಟ್ಟವನೆ, ನನ್ನ ಸಾಯಿಸ್ಬಿಡ್ತಾನೆ ಅಂತ ನಾನು ಓಡೋದೆ. ಹೋಗಿ ನಾನು ಅವ್ರನ್ನ ಹಿಡ್ಕೊಂಡೆ, ಹಿಂದೆ ಅವ್ರನ್ನ ಹಿಡ್ಕೊಂಡೆ ನನ್ನ ಕಾಪಾಡಿ ಅಂತ. ಆವಾಗ ಎಟಕ್ಸಿ ಎಟಕ್ಸಿ ಹೊಡಿತಿದ್ದ. ಅವ್ರು ಈ ಕಡೆ ಸೈಡ್ ಆಗೋದ್ರು. ಇನ್ನೊಬ್ರು ಅಣ್ಣ ಅವ್ರು ಯಾರೋ ಬೇರೆ ಕಡೆಯವರು, ಅವರು ಹೊಸಬ್ರು, ಅವ್ರು ಯಾರು ಅಂತ ಪಾಪ ನನಗೆ ಗೊತ್ತಿಲ್ಲ. ಅವ್ರು ಬಂದರು. ಅವರು ಅಣ್ಣ ನನ್ನ ಕಾಪಾಡಿ ಅಂತ ನಾನು ಹಿಡ್ಕೊಂಡೆ. ಆವಾಗ ಅವ್ರೇನು ಮಾಡಿದ್ರು, ಹೊಡಿಬೇಡ ಕಣಪ್ಪ ಹೊಡಿಬೇಡ ಅಂತ ಅಂದರು. ಹಂಗೂ ಹೊಡಿಯಕ್ಕೆ ಬಂದ್ನಲ್ಲ, ನಾನೇನು ಮಾಡ್ಬಿಟ್ಟೆ, ಊರೊಳಗಡೆ ಓ ಜಮೀನು ಹತ್ರ ತಳಿಂದ ಊರೊಳಗೆ ಓಡಿ ಬಂದೆ. ಆವಾಗ ನಾನು ಓಡಿ ಬಂದ್ಬಿಟ್ಟು ನಮ್ಮ ಅತ್ತೆ ಇದ್ದಾರೆ ಚಿಕ್ಕತ್ತೆ ಅಂತ, ರತ್ನಮ್ಮ ಅಂತ, ಅಲ್ಲಿ ನಾನು ಓಡಿ ಬಂದು ಅತ್ತೆ ನನ್ನ ಗಂಡನ ಸಾಯ್ಸಾಕ್ಬಿಟ್ಟ ಕಣತ್ತೆ, ನನಗೆ ಹಿಂಗೆಲ್ಲ ಹೊಡೆದ್ಬಿಟ್ಟವನೆ ಅಂತ ಎಲ್ಲ ಹೇಳ್ದೆ. ಆವಾಗ ಜನ ಎಲ್ಲ ಬಂದರು. ನನ್ನ ಗಂಡನ ಹೋಗಿ ಕಾಪಾಡಿ ಅಂತ ಅಂದೆ. ಆಲೇ ನನ್ನ ಗಂಡ ಸತ್ತೋಗ್ಬಿಟ್ಟಿದ್ರು, ಕಾಪಾಡಿ ಅಂತ ನಾನು ಕೇಳ್ಕೊಂಡೆ. ಅವ್ರ ಪಾಪ ಏನು ಕಾಪಾಡ್ತಾರೆ ಸತ್ತಿರೋರ್ನ. ಅವಾಗ ಆಂಬುಲೆನ್ಸ್ ಬಂತು, ನನ್ನ ಕರ್ಕೊ ಬಂದರು. ಅವ್ನ ಹೆಂಡ್ತಿ ಅವನಿಂದನೇ ನನಗೆ ಇಷ್ಟೆಲ್ಲ. ಏನು ವಿಚಾರ, ಮಾಮೂಲಿ ಜಮೀನಂದು ವಿಚಾರ. ಜಮೀನು ವಿಚಾರ ಅಂತಂದರೆ ನಮ್ಮ ಮಾವ ಈಚೆ ಕಡೆ ಅವರು ಯಾರೂ ಮಾಡ್ತಿರ್ಲಿಲ್ಲ. ನಮ್ಮ ಮಾವ ಹೆಂಡ್ತಿನೂ ಮಾಡ್ತಿರ್ಲಿಲ್ಲ, ಮತ್ತು ಮಗನೂ ಮಾಡ್ತಿರ್ಲಿಲ್ಲ. ಅವ್ರು ಬಂದರು. ಬಂದಾಗ ಅವ್ರೇನಂತ ಅಂದರು, ಅಪ್ಪ ಪಾಪ ವಯಸ್ಸಾದವರು, ಅವ್ರನ್ನೊಂದು ಸ್ವಲ್ಪ ನೋಡ್ಕೊಳ್ಳಿ ಅಂತ ಅಂದರು. ಆವಾಗ ಯಾರ್ಯಾರೋ ಬೇರೆ ಜನಗಳೆಲ್ಲ ಹೇಳಿ, ಪಾಪ ಅವ್ರು ಏನು ವಯಸ್ಸಾದವರು, ಅವ್ರಿಗೂ ಎಂಬತ್ತು ವರ್ಷ ಆಗೈತೆ, ಎಲ್ಲಿ ಅಂತ ಅಲಿತಾರೆ, ಇತ್ತಾಗ ಹೆಂಡ್ತಿ ಮಾಡಲ್ಲ, ಇತ್ತಾಗ ಮಗ ಮಾಡಲ್ಲ, ಏನಿಲ್ಲ, ನೀವೇ ನೋಡ್ಕೋಬೇಕು ಅಂತ ಅಂದರು. ಸರಿ ಅಂದ್ಬಿಟ್ಟು, ಅಯ್ಯೋ ಇನ್ನೇನು ನಮ್ಮ ಮಾವಂಗೆ ನಾವು ಮಾಡ್ದೆ ಇನ್ನು ಯಾರು ಮಾಡಿಕೈತದೆ ಅಂತ ಅಂದ್ಬಿಟ್ಟು ಮಾಮೂಲಿ ನಮ್ಮ ಮಾವ ಬಂದಿದ್ದರು. ನಮ್ಮ ಮಾವ ಬಂದು ಆವಾಗಲೇ ಇನ್ನೇನು ವರ್ಷದ ಮೇಲಾಯಿತು ಅವ್ರು ಬಂದಿದ್ದರು. ಅವ್ರು ಬಂದಿರತ್ಲೆ ಅವ್ರೇನು ಮಾಡಿದ್ರು, ನಮಗೆ ಅವತ್ತಿನಷ್ಟೇ ನನ್ನ ಮದುವೆಯಾಗಿ ಒಂದೂವರೆ ವರ್ಷಕ್ಕೆ ನನ್ನ ಓಡಿಸ್ಬಿಟ್ರು. ಇವನು ಟಾರ್ಚರಿಂದನೇ ಓಡಿಸಿದ್ರು ಮೈದ. ಅವನು ಅವಾಗೆಲ್ಲ ನನಗೆ ಹಿಡ್ಕೊಂಡು ಹೊಡೆದಿದ್ದಾನೆ. ಹಿಡ್ಕಂಡು ಹೊಡೆದು ಪೊಲೀಸ್ ಸ್ಟೇಷನ್ಗೆ ಇಲ್ವಲ್ದಲ್ಲಿ ಕಂಪ್ಲೇಂಟ್ ಎಲ್ಲ ಕೊಟ್ಟು ಎಲ್ಲ ಮಾಡಿದ್ದು, ಮಾಮೂಲಿ ತೀರ್ಮಾನ ಮಾಡಿ ಕೊಡ್ತಿದ್ರು. ಈಗೇನು ಮಾಡ್ದ ಅವನು, ಸುಮಾರು ಇಲ್ಲ ಅಂದ್ರೂ ಒಂದು ಹತ್ತು ಸಲನೇ ಗಲಾಟೆ ಮಾಡಿದ್ದಾನೆ ನಮ್ಮ ಜೊತೇಲಿ. ಮಾಡಿದ್ರು ಅಲ್ಲಿ ತೀರ್ಮಾನ ಮಾಡ್ಕೊಳ್ಳುವ, ಸುಮ್ಮನಾಗೋಗುವ. ಈದಪ್ಪ ಸುಮ್ಮನೆ ಏನು ಇಲ್ದಂತಿ ಆ ಜಮೀನ ನಮ್ಮ ಮಾವ ಏನು ಮಾಡಿದ್ರು, ಆರೂವರೆ ಕುಂಟೆ ಜಮೀನ ನನ್ನ ಮಗನಿಗೆ ನಾನು ಏನೂ ಮಾಡಿಲ್ಲ, ನನ್ನ ಸ್ವಂತ ಸಂಪಾದನೆ ಮಾಡಿರೋದು, ನನಗೆ ಹೆಂಡ್ತಿನೂ ಆಯ್ತಿಲ್ಲ, ನನಗೆ ನನ್ನ ಮಗನೂ ಆಯ್ತಿಲ್ಲ, ನನ್ನ ಮಗಂಗೆ ನಾನು ಏನು ಕೊಟ್ಟಿಲ್ಲ, ಪಾಪ ಹಸ ಕರ್ಕಂಡು ಬೆಳಿಗ್ಗೆ ಸಂಜೆ ಪಾಪ ಏನೋ ಕೂಲಿ ಮಾಡ್ಕೊಂಡವ್ರೆ, ನನ್ನ ಸ್ವಂತ ನನ್ನ ಮಾಡಿರೋದನ್ನ ಆಸ್ತಿನ ನನ್ನ ಮಗನಿಗೆ ಬರ್ಕೊಡ್ಬೇಕು ಅಂತ ಅಂದ್ಬಿಟ್ಟು ಅವರು ಅವ್ರ ಸ್ವಂತ ಸಂಪಾದನೆ ಮಾಡಿರೋದನ್ನ ಬರ್ಕೊಟ್ರು. ಅವ್ರ ತಾತಂದೇನು ಬರ್ಕೊಟ್ಟಿಲ್ಲ, ಅವ್ರು ಬರ್ಕೊಟ್ರು. ಬರ್ಕೊಟ್ಟಾಗ ಇವನೇನು ಮಾಡ್ದ, ಇವಾಗ ಗೊತ್ತಾಯ್ತಲ್ಲ, ಗೊತ್ತಾಗಿ ಆಲೆ ಹದಿನೈದು ದಿನ ಆಗೈತೆ, ಅವಾಗಿಂದನೂ ಏನು ಗಲಾಟೆನೂ ಇಲ್ಲ ಏನೂ ಇಲ್ಲ. ಹೋಗಿ ಅವ್ರ ಅಮ್ಮನ ಹತ್ರ ಹೇಳ್ಕೊಂಡು ಹಿಂಗೆ ಹಿಂಗೆ ಅಂತ ಅಂದು, ಆಗ ಅವರಮ್ಮ ಕೇಳಿ ಆಗ ಈ ಥರಕ್ಕೆ ಈ ಥರ ಅಂತ ಅಂದಕ್ಕೆ, ಆಗ ನಮ್ಮ ಅಪ್ಪನ ಆಸ್ತಿ ನಾನು ಮಾಡಿಸ್ಕೊಂಡಿದ್ದೀನಿ, ನಮ್ಮಪ್ಪನೇ ನನ್ನ ನಮ್ಮ ಅಪ್ಪನ ಮಾಡಿಕೊಡು ಅಂತ ನಾನು ಕೇಳಿರಲಿಲ್ಲ. ಅಪ್ಪ ನಂದು ನಿನ್ಗೆ ಇಷ್ಟಾಗಲ ಸೇರ್ಕಲಿ, ನಾನು ನಿನ್ನ ಮೋಸ ಮಾಡಿದ್ದೀನಿ, ನನಗೆ ಇವಾಗ ನನಗೆ ನೀನು ಮಾಡ್ತಾ ಇದ್ದೀಯೇ, ನನ್ನ ಮಗ ನನ್ನ ಸೊಸೆ ಮಾಡ್ತವ್ರೆ ಅಂತ ನನಗೆ ಭಾಳ ಖುಷಿ ಇದೆ. ನನಗೆ ಇತ್ತಾಗಿ ಹೆಂಡ್ತಿನೂ ಮಾಡ್ತಿಲ್ಲ, ಇತ್ತಾಗಿ ಮಗನೂ ಮಾಡ್ತಿಲ್ಲ, ಯಾರೂ ಮಾಡ್ತಿಲ್ಲ, ನನಗೆ ಭಾಳ ಖುಷಿ ಆಯಿತು. ನಾನು ಸ್ವಂತ ಸಂಪಾದನೆ ಮಾಡಿರೋದು, ನಮ್ಮ ಅಪ್ಪನ ಆಸ್ತಿಯನ್ನು ನಿನಗೇನು ಕೊಡ್ತಿಲ್ಲ, ಸ್ವಂತ ಸಂಪಾದನೆ ಮಾಡಿರೋದನ್ನ ನಾನು ಮಾಡಿಕೊಡ್ತಿದ್ದೀನಿ ಅಂತ ಅಂದ್ಬಿಟ್ಟು ನಾನು ಹೇಳ್ದೆ. ಅಪ್ಪ ಬೇಡ ಕಣಪ್ಪ ಬೇಡ ಅಂತ ಹೇಳಿದ್ದೆ. ಬೇಡ ಕಣವ, ನಾನು ಈಗಲೂ ನಿಮಗೆ ನಾನು ಅವಾಗಲೂ ಮೋಸ ಮಾಡಿದ್ದೀನಿ, ಮದುವೆಯಾದ ಒಂದೂವರೆ ವರ್ಷಕ್ಕೇನೆ ನನ್ನ ಒಡೆದು ಓಡಿಸ್ಬಿಟ್ರು, ಒಡೆದು ಓಡಿಸ್ಬಿಟ್ರು.
ಹ್ಮ್
ಆವಾಗಲೂ ನಿನಗೆ ಮೋಸ ಮಾಡಿದ್ದೀನಿ, ಈಗಲೂ ನಿನಗೆ ಮೋಸ ಮಾಡಿದ್ರೆ ನನ್ಗೆ ಒಳ್ಳೇದಾಗಲ್ಲ, ಅದು ನನ್ನ ಸ್ವಂತ ಸಂಪಾದನೆ ಮಾಡಿರೋದು. ಆರೂವರೆ ಕುಂಟೆ ನಮ್ಮ ಮಾವ ಸ್ವಂತ ಸಂಪಾದನೆ ಮಾಡಿರೋದು, ಹ್ಞೂ ಮಾಡಿಕೊಟ್ಟಿದ್ರು.
ಅದನ್ನ ಮಾಡ್ಕೊಟ್ಟಿದ್ರು ನಿಮ್ಗೆ. ಅದು
ಅದು ಅವನು ಮಾಡೋದು ಇಲ್ಲ, ಅಪ್ಪನಿಗೆ ಮಾಡೋದು ಇಲ್ಲ, ಮಾಡೋರ್ನ ತಡ್ಕೊಳ್ಳೋದು ಇಲ್ಲ ಅವನು.
ಹ್ಮ್ ಹ್ಮ್ ಹ್ಮ್
ಹಾಂ, ಯಾಕೆ ಮಾಡಬೇಕು ಅವನ್ನ ಓಡಿಸಿ ಅಂತ ಅವಾಗಲೇ ಎಲ್ಲ ಯಾಕೆ ಮಾಡಬೇಕು ಅವನ್ನ, ಬೇಡ ಅವನ್ನ ಓಡಿಸ್ಲಿ, ಅವನ್ನೆಲ್ಲರೂ ಬೀದಿ ಪಾಲಾಗಿ ಬಿದ್ದಿರಲಿ ಅಂದರು. ಈ ಜನಗಳು ಅಂತಂದರು ಬೇಡ, ತಂದೆಗೆ ಮಾಡಲಿಲ್ಲ ಅಂತಂದ್ರೆ ನಿನ್ನ ಮಕ್ಳಿಗೆ ನಿನಗೆ ಒಳ್ಳೇದಾಗಲ್ಲ, ಮಾಡಪ್ಪ ನೀನು ಮಾಡು ಅಂದರು. ಆಮೇಲೆ ಎಲ್ಲರೂ ಈಗ ಮಹೇಶ ಮಾಡ್ತಿದ್ದಾನೆ, ಮಹೇಶನ ಹೆಸರಿಗೆ ಇನ್ನೇನು ನೀನೇನು ನಿಮ್ಮ ಅಪ್ಪನ ಬರೀತಿಲ್ಲ, ನೀನು ಸ್ವಂತ ಸಂಪಾದನೆ ಮಾಡಿರೋದು ಅವಾಗ ಮೋಸ ಮಾಡಿರೋದು ಸಾಕು ಅವನಿಗೆ, ನಿನ್ಗೆ ಒಳ್ಳೇದಾಗಲ್ಲ, ಈಗಾದ್ರೂ ನೀನು ಮಾಡಿಕೊಡು ಮಾಮೂಲಿ ಜನಗಳು ನಮ್ಮನ್ನು ನೋಡಿದ್ರೆ ಹೊಟ್ಟೆ ಉರ್ಕೊಳ್ಳೋರು. ಏನಕ್ಕೆ ಅಂದರೆ ನಾವು ಬೆಳಿಗ್ಗೆ ಹೋಗಿ ಜಮೀನ್ ಹತ್ರ ಹೋದರೆ ಬರೋದೇ ಸಾಯಂಕಾಲ. ಆವಾಗ ಅವರೆಲ್ಲ ಹೊಟ್ಟೆ ಉರ್ಕೊಳ್ಳೋರು. ಇವರು ಇವನಂತೂ ಎಲ್ಲೂ ಹೋಯ್ತಿರ್ಲಿಲ್ಲ, ಮನೇಲೇ ಕುಂತ್ಕೊಂಡು ತಿನ್ನೋದು, ಕುಂತ್ಕೊಂಡು ಉಣ್ಣೋದು, ತಲೆ ಹೊಡಿಯೋ ಕೆಲಸ ಇವನಿಗೆ. ಈ ಥರ ತಲೆ ಹೊಡೆಯೋ ಕೆಲಸ ಇವನಿಗೆ. ಇವನು ಆಸ್ತಿನ ಗೋರ್ಕೋಬೇಕಿರೋದು ಬರೋದು, ಏನಾರು ಮಾಡಿ ಇವ್ರ ಆಸ್ತಿನ ನಾನು ಒಡ್ಕೋಬೇಕು. ಈಗ ನನ್ನ ನನ್ನ ಗಂಡನ್ನೇ ಸಾಯಿಸ್ಬಿಟ್ಟ ಇನ್ನು ಮಕ್ಕಳು ಬರ್ತಾರ, ಇವ್ರ ಆಸ್ತಿನ ನಾವು ಗೋರ್ಕೋಬೋದು ಎಲ್ಲನೂ ಅನ್ನೋ ರೀತಿಲಿ ಈಗ ನನಗೆ.